Audio Jungle. Audio Jungle.
ಸರ್ಕಾರದಿಂದ ಪ್ರಾರಂಭಿಸಲಾದ ನಮ್ಮ ಕ್ಲಿನಿಕ್ನಲ್ಲಿ ತಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದ ಸೇವೆಗಳನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು ಅಂತ ಪಟ್ಟಣದಲ್ಲಿರುವ ನಾಗರಿಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಅಂತ ಶಾಸಕ ಎಂ.ಟಿ ಕೃಷ್ಣಪ್ಪ ಅವರು ತಿಳಿಸಿದರು. ತುರುವೇಕೆರೆ ಪಟ್ಟಣದ ಬಾಣಸಂದ್ರ ರಸ್ತೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ನಮ್ಮ ಕ್ಲಿನಿಕ್ ಅನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮಗ್ರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹನ್ನೆರಡು ಸೇವೆಗಳು ನಿರ್ವಹಣೆಯನ್ನು ಮಾಡಲಾಗುವುದು. ಸರ್ಕಾರ ಎಲ್ಲ ತಾಲೂಕು ಮಟ್ಟದಲ್ಲೂ ಕೂಡ ನಮ್ಮ ಕ್ಲಿನಿಕ್ ಪ್ರಾರಂಭ ಮಾಡಿದೆ. ಪಟ್ಟಣದಲ್ಲಿರುವ ಇಲ್ಲಿ ತಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸೇವೆಗಳನ್ನು ಪಡೆದುಕೊಳ್ಳಬಹುದು. ಹನ್ನೆರಡು ಸೇವೆಗಳ ಅಡಿಯಲ್ಲಿ ಬರುವಂತಹ ಸೇವೆಗಳನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು. ಪಟ್ಟಣದಲ್ಲಿರುವ ನಾಗರಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಮನವಿ ಮಾಡಿದರು. ನಮ್ಮ ತಾಲೂಕಿನಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಖಾಲಿ ಇರುವಂತಹ ವೈದ್ಯ ಹುದ್ದೆಯನ್ನು ತುಂಬಲು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಸದನದಲ್ಲಿಯೂ ಕೂಡ ಪ್ರಸ್ತಾಪಿಸಿದ್ದೇನೆ. ಇದು ಅಗತ್ಯವಾದ ಸೇವೆಯಾಗಿದ್ದು ಬಹು ಮುಖ್ಯವಾಗಿದೆ. ಅಗತ್ಯ ಕ್ರಮಗಳನ್ನು ಕೈಗೊಳ್ಳಿ ಅಂತ ಸರ್ಕಾರವನ್ನು ಒತ್ತಾಯಿಸಿದ್ದೇನೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರಾದ ಅಹಮದ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ Swapna Natesh, T H O Ranganath, doctor Naveen, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಶ್ರೀನಾಥ ಬಾಬು, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಬೋರೇಗೌಡ, ಗಿಡ್ಡೇಗೌಡ ಸೇರಿದಂತೆ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಕ್ಷೇತ್ರದಲ್ಲಿ ಸುಮಾರು ವೈದ್ಯಾಧಿಕಾರಿ ಹುದ್ದೆ ತುಂಬ ಖಾಲಿ ಇದೆ. Staff nurse, A N M, L H V, reporter ಎಲ್ಲವೂ ಖಾಲಿ ಇದೆ, ಫಾರ್ಮಸಿಸ್ಟು. ಹಾಗಾಗಿ ಎಲ್ಲ ಹುದ್ದೆನೂ ಫಿಲ್ ಮಾಡಬೇಕು ಅನ್ನೋದು ನನ್ನ ಒತ್ತಾಯ. ವಿಧಾನಸಭೆ ಬಜೆಟ್ ಅಲ್ಲಿ ಮಾತಾಡೋದು ನಾನು ಹೇಳಿದ್ದೀನಿ, ಬರೀ ಬಿಲ್ಡಿಂಗ್ ಕೊಟ್ಟರೆ ಆಗಲ್ಲ, ಸ್ಟಾಫ್ ತಗೋಬೇಕು ಅಂತ ನಾನು ಒತ್ತಾಯ ಮಾಡಿದ್ದೀನಿ. ಇವತ್ತು ಸಹ ನಾನು ಒತ್ತಾಯ ಮಾಡಿದ್ದೀನಿ.
ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ನಮ್ಮ ತಾಲೂಕಿನಲ್ಲಿ ಅರ್ಬನ್ ಲೆವೆಲ್ ಅಲ್ಲಿ ಏನು ನಮ್ಮ ವಿಲೇಜಸ್ ಅಲ್ಲಿ ಪಿ ಎಚ್ ಲೆವೆಲ್ ಅಲ್ಲಿ ಏನ್ ಸರ್ವಿಸಸ್ ಕೊಡ್ತಿದ್ದಾರೆ ಗೌರ್ಮೆಂಟ್ ಅದೇ ಸರ್ವಿಸಸ್ ನ ಈಗ ಅರ್ಬನ್ ಅಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಾ ಸೊ ಸೇಮ್ ಸರ್ವಿಸಸ್ ಗರ್ಭಿಣಿ ಆರೈಕೆ ಆಗಿರ್ಬೋದು, ಮತ್ತು ಮಕ್ಕಳ ಆರೈಕೆ, ಮತ್ತೆ ಎಲ್ಲ ನ್ಯಾಷನಲ್ ಪ್ರೋಗ್ರಾಮ್ಸ್, ಆಮೇಲೆ ಎನ್ ಸಿ ಡಿ ಸಂಬಂಧಪಟ್ಟಂತೆ ಸಾಂಕ್ರಾಮಿಕ ರೋಗಗಳು, ಅಸಾಂಕ್ರಾಮಿಕ ರೋಗಗಳ ಬಗ್ಗೆ ಪ್ರತಿಯೊಂದರಲ್ಲೂ ಇಲ್ಲಿ ಸ್ಕ್ರೀನಿಂಗ್ ಆಗಿರ್ಬೋದು, ಟೆಸ್ಟಿಂಗ್ಗಳಾಗಿರ್ಬೋದು. ಈಗ ನಮ್ಮ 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 ಕ್ಲಿನಿಕ್ಕಿಗೆ ವೈದ್ಯಾಧಿಕಾರಿಗಳು ಅಪಾಯಿಂಟ್ ಆಗ್ತಾ ಇದ್ದಾರೆ. ಒಬ್ರು ಫಾರ್ಮಸಿಸ್ಟ್ ಇರ್ತಾರೆ, ಒಬ್ರು ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ, ಹಾಗೆ ಒಬ್ರು ಸ್ಟಾಫ್ ನರ್ಸ್ ಇರ್ತಾರೆ, ಒಬ್ರು ಡಿ ಡಿ ಕುಕ್ ಇದ್ದಾರೆ.
ಇನ್ನೊಂದು ಇರ್ತದೆ.
ಸೊ ಇವರು ಇಷ್ಟು ಜನನು ಇಲ್ಲಿ ಕಾರ್ಯನಿರ್ವಹಿಸ್ತಾರೆ. ಸೊ ಜನಗಳು ಇದನ್ನ ಉಪಯೋಗ ಪಡ್ಕೋಬೇಕು ಅಂತ ನಾನು ಕೇಳ್ತೀನಿ.
ಪಡ್ಕೊಂಡು.